ಇಲ್ಲ ಬಾಗಪ್ಪಜ ಲಕ್ಷ ಕೊಟ್ಟ ಹಾಡ್ಕಿ ಮ್ಯಾಲ ಲಕ್ಷ ಕೊಟ್ಟ ಕೂತ್ ಕೇಳುದು ಮಾಡು ಹೌದಲ್ಲ ಸ್ಟೇಜ್ ಮ್ಯಾಲ ಕೂತ್ರ ಅಟ್ಟ ಹಾಡ್ಕಿ ಮ್ಯಾಗ ಲಭ್ ಇರ್ತದತ್ತ್ ಇಲ್ಲ ಏನಿಲ್ಲ ಹಾಡ್ಕಿ ಮ್ಯಾಗ ಲಕ್ಷ ಇತ್ತಪ್ಪ ಅಂದ್ರೆ ಅದ ದಿಲ್ಲಿಯಿದ್ರು ಅದಕ್ಕೆ ಸುದ್ದಿ ಗೊತ್ತಾಗ್ತದ ನಾನು ಮೊಳಕಾಲ ಪಾಟಿ ತಿರ್ಗ್ಯಾವು ನಿನ್ನೇ ಟೇಜ್ ಮ್ಯಾಗ ಒಟ್ಟ ಮಾತಾಡೇ ಇಲ್ಲ ಇಲ್ಲದ ನಾ ಮಾತ ಮಾತಾಡಿಲ್ಲ ಮೊಳಕಾಲ ಪಾಟಿ ತಿರುಗಿ ನಿಮ್ ಗಂಡ್ ಹಾಡವ್ರಿ ಇದಿಲ್ಲ ಅದ್ ಹೆಂಗ್ಯದ್ರಿ ಎಲ್ಲಿ ಬೇಕಾದಲ್ಲಿ ನಾನು ಹಾಡ ಹಚ್ಚಲ ಈಗ ಎಲ್ಲಾ ಕಡೆ ಎಲ್ಲಿ ಹಾಡ್ಕಿ ಚೂರು ಆಗಿತ್ತ ಮೊದಲ ನಾ ಹಾಡ್ಕಿ ಚಾಲೋ ಮಾಡೋಕಿತ್ತ ಮೊದಲಿಲ್ಲ ಹಚ್ಚಿದ್ರ ಮಳೆಕಾಲ ಪಾಟಿ ತಿರ್ಗ್ಯಾವ್ ನಿಮ್ಗ್ ಗಂಡ್ ಹಾಡೋರ್ತ ಒಂದ್ ಎರಡ್ ಸಲ ಅದ್ರೊಳಗ ಅಂದಿಲ್ಲಿ ನಮ್ ಭಾಗಪಜಾಗಿ ಕುತಾಗದ್ ನನ್ ಕೇಳಿಸೋದ ನಾ ನಿಮ್ಮ ಮಳೆಕಾಲ ಪಾಟಿ ತಿರುಗ್ಯಾವತ್ ಅದಿಲ್ ಬಾಟಿ ಹೇಳ್ತನಿ ಕೇವ್ ಅವ್ರಿಗಿಲ್ಲ ಅಂದೇ ಇಲ್ಲ ನಾ ಹೇಳಿಲ್ಲ ಬಗ ಸತ್ಯ ಜಾಗನೊಳ ಕೈ ಅತಿ ಹೇಳ್ತೀವ್ ನಾವ್ ಯಾವ ಮೇಳಕ್ ಏನ್ ಮಾತಾಡ್ಬೇಕ ಅವತ್ತ ಕಟ್ಟ ಮಾತಾಡ್ತಿವ ಎಲ್ಲರಿಗಿ ಮಾತಾಡಂಗಿಲ್ಲ ಹಂಗಾರ ಎಷ್ಟೋ ಮಂದಿ ಮಸಿಬಿನಳ ವಿದ್ಯಾರಿ ಬಾಳ್ ಬೆರಿಕಿ ಬಾಯಿಲೆ ಬಾಳ ಹರಕ ಎಕಡ್ರೆ ಮಾತಾಡ್ತಾಳತ್ತೀವಿ ಅವ ಕೈಲಿ ಆಗಲೂ ನೋಡಲ್ಕಾಗಲಾರದು ಮಾತಾಡ್ತಿರ್ತಾವತಾವ್ ಕಚ್ಚು ನಾಯಿ ಬಗಳಂಗಿಲ್ಲ ಬಗಳು ನಾಯಿ ಕಚ್ಚಂಗಿಲ್ಲ ಹಂಗ ತಿರ್ಗಾಡಿ ಅದೇನತ್ತಾರ ಊರಾಗ ತಿರುಗಾಡು ತಿರ್ಗಾಡು ನಾಯಿ ಅಂದ್ರೆ ಬ್ಯಾಟಿ ಮಾಡ್ತದ ಏ ಮಾಡುದಿಲ್ಲ ತಂಗಿ ಸೈರ್ಯದ ನಾಯಿ ಬ್ಯಾಟಿ ಆಗಂಗಿಲ್ಲ ಅದಕ್ಕೆ ಹೌದಾ ಸಾಂಗ ಕಣ್ಣಲ್ಲಿ ನೋಡ್ಲಾಕ ನೋಡ್ಲಕ್ಕ ಆಗ್ಲಾರ್ದು ಹತ್ತಿರತಾವ್ ಎಟ್ಟೋ ಕೈಲಿ ಏನು ಮಾಡ್ಲಾರ ಆಗ್ಲಾರ ಆಗ್ಲಾರ್ಕು ಅತ್ತಿರತಾವಪ್ಪ ಜ ಒಂದೊಂದ್ ಮೇಳದವ್ ಆರ್ ಅತ್ತು ಎತ್ತ ಕತ್ತಾವೆಲ್ಲ ನಿನಗ ಯಾಕಲ್ಲಾಕ್ ಹೋಗ್ನವ ನೀನು ಬಂಗಾರದಿ ಬಂಗಾರಕ್ಕೆ ಬಂಗಾರ ಅನ್ಬೇಕಾಗಿ ಅಕ್ಕ ಲೆಕ್ಕ ನಿನಗೆ ಯಾಕಿನ ಹಂಗೊಂದು ಭ್ರಮೆ ಆಗ್ಯದ ಎಲ್ಲರಿಗೂ ಎತ್ತಾಡ್ರಿ ಮೊಳಕಾಲ ಪಾಟಿ ತಿರು ಮೊಳಕಾಲ ನನಗೂ ಮಳ್ಕಾಲ ಪಾಟಿ ತಿರುಗಿಸ್ತನ ಅಂತಾಡ್ರಿ ಮನುಷ್ಯನ್ ಮ್ಯಾಗ ತಗೊಂಡಿಲ್ಲ ನಾವ್ ಜರಕರ ಮನುಷ್ಯನ ಮ್ಯಾಗ ತಗೊಂಡ್ರ ಮಳ್ಕಾಲ ಪಾಟಿ ಅಲ್ಲ ನಿನ್ನ ರೂಂಡ ತಿರುಗಿಸ್ತೀವಿ ಇಲ್ಲಿ ನೀ ಮಳಕಾಲ ಪಾಟಿಗಿದಿ ಕೋಳಿದ ಹುಂಜಿನ ತಿರುಗಿದ ಹಂಗ ಹಂಗಿರಾಗಿಲ್ಲ ಒಂದೊಂದ್ ಕಟ್ಟಾವಲ್ಲ ಅಗತ್ಯ ಕನ ಸಿರಿ ಜಗ ಲಂಬಂತ ಲಿಲ್ಲ ಮಾಡಿ ಎಡಿ ಬೆಂಬಾ ಅಂತ ಲಿಲ್ಲ ಮಾಡಿ ಎಡಿ ಬೆಂಬಾ ನಿನ್ನ ಬೆಟ್ಟ ಹುಡುಕಿ இல்ல இல்ல மாத்தியாகிய பூர்வலி எத்தோ நீரலாம்ப ಜಲ ಮುರದ ತ ನೆಲ ಮಾಡಿ ಮೇಲೆ ಕೊತ್ತಿ ದಾಳೋ ರম্বা ಮ್ಯಾಲ ಕೊತ್ತಿ ದಾಳೋ ರম্বা ಯದಿಯ ಮ್ಯಾಲ ಕೊತ್ತಿ ದಾಳೋ ರম্বা ಜಲ ಮುರದ ತ ನೆಲ ಮಾಡಿ ಮೇಲೆ

ಈಗ ಬರೋಬರಿ ಟೈಮ್ ಹೆಚ್ಚು ಕಮ್ಮಿ ಐದ್ ಆಗ್ಯದವಾದ ಏನ್ ಮಾಡಿದ್ರಿ ಏನ್ ನಮ್ಮ ಅಪ್ಪ ದೊಡ್ಡವ ಪರಮಾತ್ಮ ದೊಡ್ಡವ ಅಜ್ಜ ದೊಡ್ಡವ ಮುತ್ಯಾ ದೊಡ್ಡವ ಅವ ಕಮ್ಮಿ ಈಗ ಬಂದ ಇನ್ಕಾಸಂದಿಗೆ ಒಂದ್ ಮಾತಂದ್ರ ಏನಂದ್ರಿ ದ್ರೌಪದಿ ದ್ರೌಪದಿ ನಮ್ಮ ಪಾರ್ಟಿ ಕಳಕಿ ಅಂದ್ರಿ ಹೇಳಿದ್ರಲ್ಲ ಹಂಗ್ಯಾಕ್ರಿ ಬಗಪಿ ಕೆಟ್ಟದನ್ರಿ ಹೆಣ ಕಮ್ಮಿ ಐತಿ ಮಾಡಿರಿ ಆಗ್ತದಿ ಪಾರ್ವತಿ ಅವತಾರ ಐತಿ ಕದ ಹೌದಾ ತಂಗಿ ಇದ್ ಹೆಂಗ್ರಿಂಗ್ ಅದ್ರ ಆಂಬಲಿ ಗಟ್ಟಿ ಆದ್ರ ರೊಟ್ಟಿ ಹೆಂಗತ್ರಿ ಹೊತ್ತು ಹಣದಂಗ್ ಹೊತ್ತು ಉಡ್ಯಾ ಹಾಕೊಂಡು ಹೋಗ್ಬೇಕಾರ ಉಡ್ಯಾಗ ಹಂಗಿಲ್ಲ ಅದು ನೀವು ಶರಣಾಗಿ ಶರಣ್ರಿ ನಾ ಹಾಕೋತಾನೆ ಉಡಿಯಾಗ ನಾನೇನು ಏನು ಉಡಿಯಾಗ ನೀವ್ ಹಾಕೋತಿರಿ ಇಲ್ಲ ಅದಿಶಕ್ತಿ ಅವತಾರ ಐತಿ ಬೇಕತ್ ಬರ್ರಿ ನೀವ್ ಮಕ್ಕಳ ಉಡಿಯಾಗ ಹಾಕೋತಾನ ಹುಯಕತ್ ಬಂದ್ರಾಣಿನ್ ಹಲಾಲ್ ಅದಂಗ್ ಮಾತರ್ ಕಟ್ಟಿ ಏನತ್ತ ಎಲ್ಲಿ ಕಾಲು ಕಾಲು ಕಟ್ಟಿ ಒಗದೇ ಯಾರು ರಾವಣ ರಾವಣ ಹೋಗದಾನ ಬಿಟ್ಟ ಹಿರಣ್ಯ ಕಶ್ಯಪ್ ಹೋಗದಾರ ಹೌದಾ ನವಗ್ರಹಗಳ ಅಷ್ಟ ದಿಕ್ಕು ಪಾಲಕ್ ತೆತ್ತಿಸ್ ಕೊಟ್ಟಿದ್ದ ಏವಾನ ಇತ್ತಾರ ಅವ್ನ ಮನೆಯಾಗ ಬಂದ್ ಕೆಲಸ ಮಾಡ್ತಿದ್ದು ಹೌದು ಹೌದಾ ರಾವಣ ಆಗಲಿ ಯಾವಾಗ ಹೋಗದಾನಂದ್ರ ಯಾವಾಗ ತಂಗಿ ತನ್ನ ಈ ಏನ ರಾಮನ ಕಡಿದಿಂದ ಇವಾಗ ಒದಾಗುತ್ತದೆ ಅನ್ನೋದು ಗೊತ್ತಿತ್ತಲ್ಲ ಹೌದಾ ಆ ಟೈಮ್ ಒಂದು ಒಂದ್ ಅಗದ ಮಾಡ್ಯಾನ ಏನ್ ಮಾಡ್ಯಾನು ನವಗ್ರಹಗಳನ್ನ ಎಲ್ಲಾ ತಗೊಂಡ ಪೆಂಟುಣಿಗೆ ಮಾಡಿ ಏರ್ತಿದ್ದ ಹೌದೇವಾ ಅದು ರಾವಣ ಅದ್ರ ರಾವಣ ಹೌದಾ ಮತ್ತಿನ ಹಿರಣ್ಯ ಕಶ್ಯಪ ಏನ್ ಅಷ್ಟು ದಿಕ್ಕ ಪಾಲಕರನ ಎಲ್ಲಾ ತಂದ ಬಂದಿ ಖಾನೆದೊಳಗ ಹೋಗಿದ್ದ ಯದಕ್ ಹೇಳು ವಿಷ್ಣುನ ವಧ ಮಾಡು ಸಮ ಅಷ್ಟು ದಿಕ್ಕ ಪಾಲಕರನ್ನೆಲ್ಲ ತಂದ ಬಂದಿಖಾನೆದೊಳಗುದ ಅಷ್ಟು ದಿಕ್ಕ ಪಾಲಕರೊಳಗೆ ಯಮರಾಜನ ಒಂದು ದಿಕ್ಕದ ಪಾಲಕರನದ ಅಷ್ಟ ದಿ ಎಂಟು ದಿಕ್ಕ ಪಾಲಕದೊಳಗೆ ಯಮರ ಯಮಧರ್ಮ ಸಹಿತ ಒಂದು ದಿಕ್ಕಿನ ಪಾಲಕನಲ್ಲ ಅವನು ಸಹಿತ ಯಾವ ಹಿರಣ್ಯ ಕಶ್ಯಪ ಸಹಿತ ಬಂದಿ ಖಾನೆದೊಳಗ ಹೋಗುದ ಏನೋ ನಮಗ ತಿಳಿದ ಹೇಳಿ ಈಗ ಒಂದು ಮಾತು ಕೇಳ್ಯಾರೀ ಏನಂತ್ರಿ

ನಮ್ಮ ರಾಣಿ ಮನೆಯಾಗಣಿ ಬಾಂದಿರಗತ್ತ ಕೊರವಂಜಾಗಿ ಬಾಂದ ನಿರಗಟ್ಟಿಲಾಗ ಒಂದು ಕಂಡು ಕೂಸಿನ ತಗೊಂಡ್ ಮೈ ತುಂಬಾ ಸೀರೆ ಉಟ್ಟಿದ್ದ ಹಾಲಿಗೆಲ್ಲಿ ಕುಬ್ಸತ್ ಹೊಟ್ಟಿದ್ದು ಮಾಡಿ ಬಾಂದ ಬಂದು ಇವ ಕೊರವಂಜಾದಂತ ಕೃಷ್ಣ ಒಂದ್ ಮಾತು ಹೇಳದ ಏನಂತ ನಾನು ನಿಮ್ಮ சத்யாம கர்க்கொழி கால தொழக்கிர்லங்களுக்கு சத்யாமி அந்த கிருஷ்ண பரமாத்மா பட்டத ரானிதே எண்ட் மந்தி ஒளக தொழில ಹಂದಳು ಅವಂದವ ಕಾಲ ತೊಳೆದ್ರ ಒಳಗೆ ಬರ್ಲಿಕ್ಕಿರ್ಲಿಕ್ಕ ಬರಂಗಿಲ್ಲ ಅಂದಾಗ ಏನಾಯ್ತವಾ ಯಾವಾಗ ಕಾಲ ಸತ್ಯವಾಮಿ ಕಾಲ ಕೈ ಆಡಿಸ್ಲಾಕಳು ಕಾಲಾಗಿರುವಂತ ಪದ್ಮ ಹೈತಕ್ಕಿ ಹೊಳಿತಿದ್ದ ಕೃಷ್ಣ ಪರಮಾತ್ಮನ ಕಾಲಾಗಿನ ಪದ್ಮ ನೋಡಿಕ ಕಂಡು ಹಿಡದಾಳ ಇವ್ ನನ ಅಂತ ಹೇಳಿ ಆಕೆ ಗಂಡ ಕ ಏನೋ ಕೂನ ಹಿಡದಿಲ್ಲ ಅಲ್ಲಿ ಕೂನ ಹಿಡ್ದಾಡೇ ಕೂನ ಹಿಡದ ದೂತಿ ಇವ ನನ್ನ ಗಾಂಡ ಇದ್ದ ಕರೆ ಹೌದಿಲ್ಲ ಅವಾಗ ದೂತಿ ಒಂದ ಮಾತಂದ ಏನಂತ ಯಾನ ಸೀರಿಯಾರ ಮೇಲೆ ಸೀರಿಯಾರ ಮನಸ್ಸು ಮಾಡ್ರ ಗಣಸರಲ್ಲಿ ಹೋಗುದ ಆ ಮಾತಿಗೆ ಬಂದೈತಿ ನೋಡ ಎಲ್ಲ ದುಬೈಕ್ ಗಣಸರ ದುಬೈಕ್ ಬೇಡ ಮದರಿ ಕಳಸ್ರಿ ಇವ್ರು ನಾಲ್ಕು ಮಂದಿ ಮದರಿ ನಮ್ಮ ಕೈಯಾಗ ಸಿಕ್ಕು ಒದರಿ ಓಡಿ ಹಾಗೆ ಬೆದರಿ ಎಲ್ಲಿ ತೆಗ್ದಿದ್ದ ಕುದರಿ ಹಂಗ ನೀ ಬಕ್ಕಲು ಸುಡು ಸುಡು ಚ್ಯಾಕ್ ಅವ್ರಿಗೆ ಇನ್ನೊತ್ತಿನ ಹೊತ್ತು ಹೊಂಡಾಕ ಬಂದಿದೆ ಹಾಳ ದಂಡಿಯ ತಂದ ಹಚ್ಚರಿತ ನಡಗೆ ಹತ್ತಿದ ಒಳಗ ಹೌದು ಹೌದಲೆ ಅದಕ್ಕೆ ಇರಲಿ ಸತ್ಯವಾಮ ಇದ್ದಕ್ಕೆ ಕೋನಾ ಹಿಡಿದಾಳ ಗಾಣನ ಕಾಲಿಗೆನ ಪದ್ಮ ನೋಡಿ ಇದು ಬರುಬರಿ ಇದ್ದಂಗಿ ಇದು ಒಂದೇ ಮಾತಾ ಮತ್ತೆ ಇನ್ನೊಂದು ಮಾತು ಕೇಳಿದಿವ್ರ ನಾವು ಮತ್ತೆ ಏನಂತ ಕೇಳಿದೀವಾ ನಾವು ಕೃಷ್ಣ ಪರಮಾತ್ಮಗ ಯಾರು ಸೇರಿ ಕೊಟ್ಟಾರ ಕೇಳಿ ನಾ ಏ ಕೇಳಿದಿವರ್ಲೆ ತರ ಇರ್ಲಿ ಅವ್ರ ಸಂಘಾಟ ಇರ್ಲಿ ಈಗ ಎಲ್ಲಿಗೆ ಬಂದಾರು ಎಲ್ಲಿಗೆ ಬಂದರಿ ಸಿದ್ದ ಸಿದ್ದಲಿಂಗ್ महाराज ಈಗ ಎಲ್ಲಿಗೆ ಬಂದರಿ ಚರಿತ್ರೆ ಚರಿತ್ರೆಕ್ಕೆ ಬಂದ ಹತ್ಯಾರು ನಾವು ಹೋಗೋನು ಅದಕ್ಕೆ ದೈವದಪ್ಪನೆ ತಗೋಬೇಕಾಗಿದೆ ರೀ ಹಾ ಅਪਣೇ ಚರಿತ್ರೆ ಹಿಡಿ ಅಂದ್ರೆ ಅಂದ್ರೆ ನಾವು ಒಂದು ಖ್ಯಾಲಿ ಚರಿತ್ರೆ ಹಿಡಿತಿವಿ ವಾದಿ ಹೋಗಲಿ ರೀ ಆ ಕಡೆ ಹೋಗೋಣ ರೀ ಕಡೆ ಈಗ ಎಲ್ಲಿ ಬಿಟ್ಟಿದ್ದೀವ್ರಿ ಪದ ಎಲ್ಲಿಗೆ ತಂದ್ರೆ ಹಚ್ಚಿದ್ದೇವ್ರಿ ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕ ಹೇಳ್ತಿ ನಿರಾಕಾರ ನಿರ ಗುಣದ ಅಚ್ಚಿ ಕಡೆ ಇದ್ದಾಳ ಆದಿ ಶಕ್ತಿ ಪದ ಇಟ್ಟು ಬಂದಿದ್ದೀವಿ ನಾವು ಇಟ್ಟು ಇಟ್ಟಿದ್ದೇವ್ರಿ ಅದ್ರ ಜವಾಬ ಬಾಗಪ್ಪ ಜಪ್ಪಾದ್ಯದೊಳಗೆ ಏನೇನೋ ಮಾಡ್ಕೋತ ಬಂದ್ರ ಅವ್ರ ನಿರಾಕಾರಕ್ಕೆ ಹೋಗಿ ಮುಟ್ಟಿಲ್ರಿ ಬಾಗಪ್ಪ ಅಂತರಾಗ್ಯದ್ರಿ ನಾ ಹೌದೌದು ಈಗ ಈಗ ಪರಮಾತ್ಮಾದಿಂದ ಸೃಷ್ಟಿ ಉತ್ಪನ್ನ ಆಗಿತಿ ನೀವು ಹೇಳ್ಕೊತ ಬಂದರಿ ಹೇಳ್ಕೊತ ಬಂದ ಶಕ್ತಿದಿಂದ ಸೃಷ್ಟಿ ನಿರ್ಮಾಣ ಆಗತಿ ಆದಿ ಯುಗ ಹೇಳದ ಆದಿಶಕ್ತಿ ಓದಿಯ ನೋಡ ವೇದಿಯನ ಗೋಟ ಸೇರಿ ಆಡಮೋಟ ಇಂಥ ಗಂಡ ಹಣಂಗ ನೋಡಿನಿ ಘಟ್ಟ ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ஏ பல்ல அந்த பரம் ஜோதி சத்திய பரபிரம்ம ஹுட்டி ரா பார்வத்தி மகனாது நீல காண்ட ಶಕ್ತಿ ರಚ ದಿಕ್ಕ ತಿಕ್ಕಗಳ ಎಂಟಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಾಗಿ ಬ್ಯಾಡ ಹರದಿ ಹೃದಯದಿ ಹರ ಜನಸಿದ ಖಾರಿ ಏ ನಿನಗೇನ ಗೊತ್ತಾದ ಕಿವಿ ಕ್ವಾಟ ಹಾಗೆ ಆಗ ಏನ ಆಡಿನಗೇನಾಗ ಅದು ಗರವಿ ಹೇಳೋಕ್ಕಿ ಮೀರ್ ಪಾಟ ಹಾಗೆ ಆಗ ಗಾಗಿ ಆಡಿಯ ಲಕ್ಷ್ಮೀ ಜಡಿ ನಾರಾಯಣ ಹುಟ್ಟಿ ಬಂದ ಲಕ್ಷ್ಮೀ ಜಡೀಂದ

ಡಿ ಶಕ್ತಿ ಪುರಾಣ ಹಿಂಗ ಬರದೇಟ ಆಕಿದಿಯಿಂದ ಬ್ರಹ್ಮದ ಪ್ರಕಟ ಅಕಿಲ ಸಕಿಲ ಓದಿ ನೋಡೋ ಜಡ್ ಪಾಠ ಏನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ ಮತ್ತೆ ಏ ಗಿರವಾಣಿ ಗ್ರಂಥ ಹಿಂಗ ಬಾರದಿಟ್ಟ ಹೇಳೋ ನೀ ಸ್ಪಷ್ಟ ಗಾಯ ಗಿರವಾಣಿ ಗ್ರಂಥ ಹಿಂಗ ಬಾರದಿಟ್ಟ ಸ್ಪಷ್ಟ ಎಡ ವಿಷ್ಣು ಹುದ್ದೆ ತಾಯಿ ಬದಲಾಗಲ ಊಡಿ ಉಂಡರ್ ಒಂದಿ ಆಗಲಿಯತ್ತಿ ಸೋಟಿ ದೇವತೆಲ್ಲ ತಗಲಿ ಅರ್ಥ ಇತ್ತು 干嘛不过拉多？